ನಾನು ಇಲ್ಲಿ ಟೂ ತೌಸಂಡ್ ಸಿಕ್ಸಿಂದ ಈ ತಾಲೂಕಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ.
ನಿಮ್ಮ ನೇಮ್ ಹೇಳಿ ಮೇಡಮ್ ಫಸ್ಟ್.
ನಾನು ಡಾಕ್ಟ್ರ್ ಬಿ ಉಮಾ ಅಂತ. ನಾನು from two thousand six K R Nagar ತಾಲೂಕಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ. From two thousand six to two thousand fifteen ನಾನು ಮಿರ್ಲೇಲಿ ವರ್ಕ್ ಮಾಡ್ತಾಯಿದ್ದೆ ಮೆಡಿಕಲ್ ಆಫೀಸರಾಗಿ. ಆಮೇಲೆ ಇಲ್ಲಿ ಕೌನ್ಸಿಲ್ ಮುಖಾಂತರ ನಾನು ಹಂಪಾಪುರಕ್ಕೆ ಟೂ ತೌಸಂಡ್ ಫಿಫ್ಟೀನಿಂದ ಇಲ್ಲಿ ತನಕ ಇಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಸೊ ಸ್ವಲ್ಪ ಪೇಷಂಟ್ಸ್ ಇರ್ತಾರೆ ಅಂದರೆ ನನಗೆ ಆ ಮುಂಚೆ ನಾನು ಅಲ್ಲಿ ವರ್ಕ್ ಮಾಡಿದ್ರಿಂದ ಮಿರ್ಲೆಯವರು, ಗನ್ನಹಳ್ಳಿಯವರು, ಆ ಪೇಷಂಟ್ಸ್ಗಳು ಜಾಸ್ತಿ ಬರ್ತಾರೆ. ಮತ್ತು ಅಡ್ಗೂರಿಂದನೂ ಬರ್ತಾರೆ, ಮತ್ತು ಲೋಕಲ್ ಇಲ್ಲಿ ಹಂಪಾಪುರ ಸ್ವಲ್ಪ ಸರೌಂಡಿಂಗ್ ಹಳ್ಳಿಗಳಿಂದ ಬರ್ತಾರೆ. ಮತ್ತು ಇಲ್ಲಿ ಏನಂದರೆ ಮೇನ್ ರೋಡ್ ಇರೋದ್ರಿಂದ ಇಲ್ಲಿ ಫೆಸಿಲಿಟೀಸು ಅವ್ರಿಗೆ ಪೇಷಂಟ್ಸ್ಗೆ ಬರೋಕ್ಕೆ ಜಾಸ್ತಿ ಜನ ಬರೋಕ್ಕೆ ಆಟೋಗಳೆಲ್ಲ ಫೆಸಿಲಿಟಿ ಜಾಸ್ತಿ ಇರೋದ್ರಿಂದ ಪೇಷಂಟ್ಸು ಜಾಸ್ತಿ ಇಲ್ಲಿ ಬರ್ತಾರೆ. ಆಮೇಲೆ ಎಲ್ಲ ಗರ್ಭಿಣಿಯರು ಬರ್ತಾರೆ, ಜನರಲ್ ಪೇಷಂಟ್ಸು. ಆ ಥರ ಯಾವುದು ಒಂದು ಕಾಯಿಲೆ ಬ್ರೇಕೌಟ್ ಅಂತ ಏನಿಲ್ಲ. ಜನರಲ್ಲಾಗಿ ಒಂದು ಸ್ವಲ್ಪ ವೈರಲ್ ಫೀವರ್ಗಳಿರುತ್ತೆ. ಆ ಥರ ಯಾವುದೇ ಒಂದು ನೀವು ಯಾ ಜಾಸ್ತಿ ಪೇಷಂಟ್ಸ್ಗಳು ಇದ್ದಾರೆ ಅಂದರೆ ಜಾಸ್ತಿ ಈ ಥರ ಡಿಸೀಸಲ್ಲಿ ಯಾವುದೋ ಔಟ್ಬ್ರೇಕ್ ಆಗಲಿ ಆ ಥರ ಏನಿಲ್ಲ. ಜನ್ರಲ್ಲಾಗಿ ಇಷ್ಟಿರ್ತಾರೆ. ಮತ್ತು ಜನ್ರಲ್ಲಾಗಿ ಓಲ್ಡ್ ಪೇಷಂಟ್ಸ್ಗಳಿರ್ತಾರೆ. ಈಗ ಅಜ್ಜಿಗಳು, ತಾತಗಳು, ಏಜ್ ಆಗಿರೋರು, ಆ ನೋವು ಈ ನೋವು ಅಂತ ರೆಗ್ಯುಲರಾಗಿ ಬರ್ತಾ ಇರೋರು ರೆಗ್ಯುಲರಾಗಿ ಬರ್ತಾನೆ ಇರ್ತಾರೆ. ಆಮೇಲೆ ಏನಾಯಿತು ಅಂದರೆ ನಂಗೆ ನೆನ್ನೆ ಎಲ್ಲ ಮೀಟಿಂಗ್ ಇರೋದ್ರಿಂದ, ನಾವು ಮೀಟಿಂಗ್ ಹೋಗಿರೋದ್ರಿಂದ, ಸೊ ನಿನ್ನೆ ಪೇಷಂಟ್ಸ್ಗಳು ಸೊ ಅವರು ಆ್ಯಡಪ್ ಆಗ್ತಾರೆ. ಸೊ ಈ ಥರ ಸ್ವಲ್ಪ ಇವತ್ತೊಂದು ಸ್ವಲ್ಪ ಪೇಷಂಟ್ ಲೋಡ್ ಜಾಸ್ತಿ ಇದ್ದಾರೆ.
ನಿಮ್ಮಲ್ಲಿ ಈ ಟೈಫಾಯ್ಡ್ ಪೇಷಂಟ್ ಏನು ಬರಲ್ವ ಮೇಡಮ್?
ಬರ್ತಾರೆ, ಬಟ್ ನಮಗೇನು ಈ ಸದ್ಯಕ್ಕೆ ನಮ್ಗೆ ಯಾವುದು ಟೈಫಾಯ್ಡು ರಿಪೋರ್ಟ್ ಆಗಿಲ್ಲ.
ರಿಪೋರ್ಟ್ ಆಗೇ ಇಲ್ಲ ನಿಮ್ಮ ಹಾಸ್ಪಿಟ್ಲಲ್ಲಿ?
ಆಗಿಲ್ಲ. ಎಲ್ಲಿ?
ಅಲ್ಲಿ ಆ ಹಾಸ್ಪಿಟ್ಲ್ಗಳಲ್ಲಿ, ಮಿರ್ಲೆ, ಸಾಲಿಗ್ರಾಮಲ್ಲೆಲ್ಲ
ಅಷ್ಟೊಂದೇನು ಬ್ರೇಕೌಟ್ ಯಾವ ಥರದ್ದು ಜಿ ಅಥವಾ
ಟೈಫಾಯ್ಡ್ ಕೇಸ್ ಬಂದರೆ ನೀವೇ ಇಂಡಿಪೆಂಡೆಂಟಾಗಿ ಹ್ಯಾಂಡಲ್ ಮಾಡ್ತೀರಾ?
ಹಾಂ, ಡಯಾಗ್ನೋಸ್ ಆದರೆ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ ಸರ್.
ಮಾಡಿದ್ದೀರಾ? ಅವ್ರು ಮೊದಲಿಂದ ಕೊನೆ ತನಕ ಪೇಷಂಟು ನಿಮ್ಮನ್ನೇ ನಂಬ್ಕೊಂಡು ಟ್ರೀಟ್ಮೆಂಟ್ ತೊಗೊಂಡಿದ್ದಾರಾ?
ತಗೊಳ್ತಾರೆ ಸರ್, ಟ್ರೀಟ್ ಮಾಡಿದ್ದೀವಿ.
ಕ್ಯೂರ್ ಕ್ಯೂರ್ ಆಗಿದೆಯಾ?
ಹಾಂ, ಮಾಡ್ತೀವಿ. ಎಲ್ಲ ಎಲ್ಲ ಪೇಷಂಟ್ಸೂ ನಾವು ಟ್ರೀಟ್ ಮಾಡ್ತೀವಿ.
ನಿಮಗಿಲ್ಲಿ ವೈಡಲ್ ಎಕ್ಸಾಮ್ ಫೆಸಿಲಿಟೀಸ್ ಇದೆಯಾ ಈ ಹಾಸ್ಪಿಟ್ಲಲ್ಲಿ?
ವೈಡಲ್ಲಿ ಮಾಡ್ತೀವಿ, ಎಂಟ್ರಿಕ್ ಫೀವರ್ದು ಟೆಸ್ಟ್ ಮಾಡ್ತೀವಿ.
ಇ ಸಿ ಜಿ ಇದೆಯಾ ಅಲ್ಲಿ?
ಇ ಸಿ ಜಿ ಇಲ್ಲ, ಇ ಸಿ ಜಿ ಮತ್ತು ಹೈಯರ್ ಬಾಕಿ ಅಂದರೆ ನಾವು ಜನರಲ್ ಹಾಸ್ಪಿಟ್ಲಿಗೆ ರೆಫರ್ ಮಾಡ್ತೀವಿ. ಫಿಸಿಷಿಯನ್ ರೆಫರೆನ್ಸ್ ಬೇಕು ಅಂದರೆ
ಅಲ್ಲಿತ್ತಾ ಮಿರ್ಲೇಲಿತ್ತಾ ವೈಡಲು?
ಹಾಂ, ಮಾಡ್ತೀವಿ.
ಅಲ್ಲ, ಮಿರ್ಲೇಲಿ ಇತ್ತಾ ವೈಡಲ್ ಎಕ್ಸಾಮಿನೇಷನ್ ನಿಮ್ಮ ಹಾಸ್ಪಿಟಲ್?
ಮಾಡ್ತೀವಿ, ಎಲ್ಲ ಕಡೆ ಮಾಡ್ತೀವಿ. ಎಂಟ್ರಿಕ್ ಫೀವರ್ಗೆ ಎಲ್ಲ ಕಡೆ ನಾವು ಲ್ಯಾಬ್ ಇದೆ, ಲ್ಯಾಬಲ್ಲಿ ಹಾಂ ಲ್ಯಾಬ್ ಇದೆ, ಲ್ಯಾಬಲ್ಲಿ ನಾವು ಟೆಸ್ಟ್ ಮಾಡ್ತೀವಿ.
ಬೇಕೇ ಬೇಕಲ್ಲ, ಬೇಕೇ ಬೇಕಲ್ಲ. ಇನ್ನು ಬೇರೆ ರೆಗ್ಯುಲರ್ ಕಂಪ್ಲೇಂಟ್ಸ್ ಎಲ್ಲ ನಿಮಗೆ?
ಏನಿಲ್ಲ, ಜಸ್ಟ್ ಪೇಷಂಟ್ಸ್ ಬರ್ತಾರೆ. ಅದೇ ನಂಗೆ ಸ್ವಲ್ಪ ಎ ಎನ್ ಸಿಗಳು ಜಾಸ್ತಿ ಇರ್ತಾರೆ, ಗರ್ಭಿಣಿಯರು ಮುಂಚೆ ಹೇಳಿದ್ನಲ್ಲ ಆ ರೀತಿ.
Dehydration patients?
ಡಿಹೈಡ್ರೇಷನ್ಸ್ ಏನು ಅಂತ ಏನಿಲ್ಲ. ಸೊ ಆದ್ದರಿಂದ ಜಾತ್ರೆ ಗೀತ್ರೆ ಇರೋದ್ರಿಂದ.
ಯಾಕೆ ಅಂದರೆ ಇವಾಗ ಈ ಸಮ್ಮರ್ ಬೆಂಕಿ ಇದ್ದಂಗಿದೆ ಇದು.
ಹಾಂ, ಹೌದು, ಬಟ್ ಇಲ್ಲ, ಅಷ್ಟೇನು ಬರ್ತಿಲ್ಲ ಸರ್.
ಈ ಟೈಮಲ್ಲಿ ಬರಬಾರ್ದಾ? ಬರ್ತಾ ಇಲ್ವಾ?
ಮುಂಚೆ ನಾವು ಮುಂಚೆ ಮಾಡಿದಾಗ ಇದ್ದಿದ್ದ ಥರ ಪೇಷಂಟ್ಸ್ ಇವಾಗ ಯಾವುದೂ ಇಲ್ಲ. ಯಾಕೆಂದರೆ ಇವಾಗ ಎಲ್ಲ ಕಡೆಯಲ್ಲೂ ವಾಟರ್ ಸಪ್ಲೈ, ಅದೇ five rupees coin water supply ಇರೋದ್ರಿಂದ ಅಂತ ಏನು ಯಾವ ಬ್ರೇಕೌಟ್ಸು ಏನಿಲ್ಲ ಸರ್. ಒಂದು ಎರಡು ಅಥವಾ ಅವ್ರು ಏನಾರು ಈಗ ಜಾತ್ರೆಗಳು ಮತ್ತು ಹಬ್ಬ ಇದೆ, ಊರಿನ ಹಬ್ಬ ಇರೋದ್ರಿಂದ ಏನಾರು ಊಟ ಮಾಡಿರೋದ್ರಿಂದ ಏನಾದ್ರು ಒಂದೊಂದು ಕೇಸು ಡಯೇರಿಯಾ ಕೇಸಸ್ ಇರುತ್ತೆ ಅಂತ ಬ್ರೇಕೌಟ್ ಕೇಸಸ್ ಅಂತ ಏನಿಲ್ಲ ಸರ್.
ನೀವು.
ಅವ್ರಿಗೆಲ್ಲ ಊಟದ ಬಗ್ಗೆ ಅಡ್ವೈಸ್ ಮಾಡ್ತೀರಾ?
ಹಾಂ, ಖಂಡಿತವಾಗ್ಲೂ ಅಷ್ಟು ಮಾಡ್ತೀವಿ. ಮತ್ತು ನಮ್ಮ ಕನ್ಸರ್ನ್ಡ್ ನಮ್ಮ ಸಿಸ್ಟರ್ಸ್ ಸ್ಟಾಫ್ಸ್ ಇರ್ತಾರೆ, ಮೇಲ್ ಹೆಲ್ತ್ ವರ್ಕರ್ಸ್ ಇರ್ತಾರೆ, ಅವರು ಸಹ ಫೀಲ್ಡಲ್ಲಿ ಅವರಿಗೆ ಅವೇರ್ನೆಸ್ ಕೊಟ್ಟಿರ್ತೀವಿ. ಬಾಯ್ಲಿಂಗ್ ವಾಟರ್ ತೊಗೋಬೇಕು.
ಅದೆಲ್ಲ ವರ್ಕೌಟ್ ಆಗ್ತಾ ಇದೆಯಾ?
ಹಾಂ, ಬಾಯ್ಲಿಂಗ್ ವಾಟ್ರು ಮತ್ತು ಓ ಆರ್ ಎಸ್ ಯಾವ ಥರ ಮಾಡ್ಕೊಳ್ಳೋದು, ಈಗ ನಮಗೆ ಓ ಆರ್ ಎಸ್ ಯಾವ ಥರ ಮಾಡಬೇಕು ಅಂತ ಪ್ರತಿಯೊಂದು ಮನೆ ಮನೆಗಳಿಗೂ ನಮ್ಮ ಆಶಾದವ್ರು ಹೋಗಿ ಅವರಿಗೆ ಬೇಕಾದಂಥ ಮಾಹಿತಿ ಎಲ್ಲ ಕೊಟ್ಟಿದ್ದಾರೆ ಸರ್.
ಮೇಡಮ್, ನಿಮ್ಮ ಓ ಆರ್ ಎಸ್ ಪೌಡ್ರನ್ನ ಜನ ನಿಜವಾಗ್ಲೂ ಕುಡಿತಾ ಇದ್ದಾರಾ?
ಕುಡಿತಾರೆ ಸರ್, ಇಸ್ಕೊಂಡು ಹೋಗ್ತಾರೆ ಸರ್.
ನಿಜನಾ? ಎಷ್ಟೋ ಜನ ಎಜುಕೇಟೆಡ್ ಪೀಪಲ್ ಮನೆಯಲ್ಲೇ ಓ ಆರ್ ಎಸ್ ಪೌಡರ್ ಬಿದ್ದಿರುತ್ತೆ.
ಇಲ್ಲ ಇಲ್ಲ, ಕುಡಿತಾರೆ ಅಂದರೆ.
ನಮ್ಮ ಸ್ನೇಹಿತರ ಮನೆಯಲ್ಲೇ ನೋಡಿದ್ದೀನಿ ನಾನು.
ಹ್ಞೂ ಹ್ಞೂ
ಕೊಟ್ಟೆ ಹಾಸ್ಪಿಟ್ಲಲ್ಲಿ ಅಲ್ಲಿದೆ, ಕುಡ್ದಿಲ್ಲ ಏನು ಅಂತಾರೆ.
ಹ್ಞೂ ಹ್ಞೂ ಕುಡಿತಾರೆ, ಇಸ್ಕೊಂಡು ಹೋಗ್ತಾರೆ, ತಗೋತಾರೆ ಸರ್.
ಹೀಗಾಗುತ್ತೆ. ಇದು ಒಳ್ಳೆಯ ಆಫೀಸರ್ ಕಲ್ತ್ಕೊಂಡಿದ್ದೀರಾ. ಫಸ್ಟ್ ಪೋಸ್ಟಿಂಗ್ ಏನಾಯ್ತು ನಿಮ್ಮದು?
ಹೌದು ಸರ್. ಸರ್, ಫಸ್ಟ್ ಪೋಸ್ಟಿಂಗ್ ಅದೇ ಮಿರ್ಲೇಲಿ ವರ್ಕ್ ಮಾಡಿದ್ದೆ ಸರ್.
ಫಸ್ಟ್ ಹೌದಾ? ಯಾವ ಮೆಡಿಕಲ್ ಕಾಲೇಜ್ ಯಾವುದು ನಿಮ್ಮದು?
ಆಮೇಲೆ ಇಲ್ಲಿಗೆ ಬಂದಿದ್ದು ಕೆ ಆರ್ ನಗರ.
ಅಲ್ಲ, ಮೈಸೂರು ಮೆಡಿಕಲ್ ಕಾಲೇಜಾ?
ಇಲ್ಲ, ನಾನು J S S medical ಕಾಲೇಜಲ್ಲಿ ಓದಿದ್ದು ಸರ್.
ಮೈಸೂರೇನಾ?
ಹ್ಞೂ,
ನಿಮ್ಮ ನೇಟಿವ್?
ಮೈಸೂರು. ನಾನು ಕಾಲೇಜು, ಸ್ಕೂಲು, ಎವ್ರಿಥಿಂಗ್ ಮೈಸೂರು. ನಮ್ಮ ತಾತ ಆ್ಯಕ್ಚುಲಿ ತಾತ ಆ್ಯಕ್ಚುಲಿ ಇಲ್ಲೇ ಕೆ ಆರ್ ನಗರದಲ್ಲೇ ಇದ್ದರು.
ಮೈಸೂರು.
ಅವರು ತಹಸೀಲ್ದಾರ್ ಆಗಿ ರಿಟೈರ್ಡ್ ಆಗಿದ್ದರು ತಾತ. ನಮ್ಮ ತಂದೆ ವಾಸ್ ಸು ಎಕ್ಸೈಸ್ ಸೂಪ್ರೆಂಟ್ ಆಗಿದ್ದರು ಸರ್. ಸೊ ನಮ್ಮ ಫ್ಯಾಮಿಲಿ ಎಲ್ಲ ನಾವು ಮೈಸೂರೇ.
ಏನು ಕೆ ಆರ್ ನಗರ ಅಂದರೆ ಮೈಸೂರು, ಮೈಸೂರು ಕೆ ಆರ್ ನಗರ ಬಿಟ್ಟು ಹೋಗೋಕ್ಕಾಗಲ್ಲ ನೀವು.
ತಾತ ಇದ್ದಾಗ ನಾನು ಇಲ್ಲೇ ಇದ್ನಂತೆ ಮಗುಲಿ ಕೆ ಆರ್ ನಗರದಲ್ಲಿ. ಅವಾಗಿಂದ ಕೆ ಆರ್ ನಗರನೇ ಆಗಿದ್ದು.
ಇಲ್ಲ.